ಹಾಯ್, ಇದೇನಪ್ಪ ಅಂತ ನೋಡ್ತಾ ಇದ್ದೀರಾ? ನೆಲವರೆಕಾಯಿ. ನಮ್ಮ ಕಡೆ ಇದನ್ನು ನೆಲವರೆಕಾಯಿ ಅಂತೀವಿ, ನೀವು ಏನಂತೀರೋ ಗೊತ್ತಿಲ್ಲ, ಏನಂತೀರ ಅಂತ ಕಮೆಂಟಲ್ಲಿ ತಿಳಿಸಿ. ನೆಲವರೆಕಾಯಿ ಬಿಡ್ಸ್ಕೊಂಬಂದಿದ್ವಿ ನಮ್ಮ ತ್ರವೆ ಇವು. ಮತ್ತು ಇದು ಅವರೆಕಾಯಿ, ಅವರೆಕಾಯಿನೂ ನಮ್ಮ ತ್ರವೆ. ಇವತ್ತು ನೆಲವರೆಕಾಯಿ ಮತ್ತು ಅವರೆಕಾಳು ಹಾಕಿ, ಹಸಿ ಅವರೆಕಾಳು ಹಾಕಿ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಬಿಡಿಸ್ತಾ ಇದ್ದೀನಿ. ನೆಲವರೆಕಾಯಿನ ಈ ಥರ ಬಿಡಿಸಿ ಬಿಡಿಸಿ ಮಡಿಕೊಬೇಕು, ಒಳಗಡೆ ಬಿಡಿಸಿ ಎಲ್ಲ ನೀಟ್ ಮಾಡಿ ಮಡಿಕೊಬೇಕು. ಇದು ಸೇಮ್ ಯಾವ ಥರ ಗೊತ್ತಾ, ಬೀನಿಸ್ ಥರ ಇದು ನಾರೆಲ್ಲ ತೆಗ್ದು ಒಳಗಡೆ ಸುಲ್ದು ಹುಳ ಏನಾರು ಆಯಿತಾ ಅಂತ ನೋಡಿ ಈ ಥರ ಮಾಡ್ಕೊಂಡು ಮಡಿಕೊಬೇಕು. ಇದ್ರ ಜೊತೆಗೆ ಕಾಂಬಿನೇಷನು ಹಸಿ ಅವರೆಕಾಳು. ಈಗ ಅದು ಎರಡನ್ನೂ ಬೇಯಿಸಿ ಪಲ್ಯ ಮಾಡೋದು ಏನು ಅಂತ ತೋರಿಸ್ತೀನಿ. ಈಗ ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ತೊಳೆದು ಕುಕ್ಕರಲ್ಲಿ ಒಂದೇ ಒಂದು ವಿಷಲ್ ಕೂಗಿಸ್ಕೊತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಂಡಿದ್ದೆ ಕಾಳು ಮತ್ತು ನೆಲವರೆಕಾಯಿನ. ಈಗ ಅದನ್ನು ಒಂದು ವಿಷಲ್ ಹೋದ್ಮೇಲೆ ಈಗ ಅದನ್ನು ಪಲ್ಯ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಈ ಪಲ್ಯ ಮಾತ್ರ ಬಸ್ಸಾರಿಗೆ ಸೂಪರಾಗಿರ್ತದೆ. ಬಸ್ಸಾರು, ಬಿಸಿ ಬಿಸಿ ರಾಗಿ ಮುದ್ದೆ ಇದಕ್ಕೆ ಚೆನ್ನಾಗಿರ್ತದೆ. ನೋಡಿ, 2 ಈರುಳ್ಳಿ ಕಟ್ ಮಾಡಿದ್ದೀನಿ ಸಣ್ಣದಾಗಿ, ಸಾಸಿವೆ ಮತ್ತು ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಒಂದು ಹೋಳು ಕಾಯಿ ತುರಿ. ನಮ್ಮ ಕಡೆ ಒಂದು ಹೋಳು ಕಾಯಿ ತುರಿ ಅಂತೀವಿ, ಕಾಯಿ ತುರಿ. ಈ 4-5 ಐಟಮ್ಸ್ ಹಾಕ್ಬಿಟ್ಟು ಪಲ್ಯ ಮಾಡೋದು. ಈಗ ಬಾಣಲಿಗೆ ಒಂದು 3 ಸ್ಪೂನ್ ಎಣ್ಣೆ ಬಿಟ್ಬಿಟ್ಟು ಅದರೊಳಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ. ಫಸ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಇದನ್ನೊಂದು ಸತಿ ಮಾಡ್ಕೊಂಡು ತಿಂದರೆ ಸೂಪರಾಗಿರ್ತದೆ. ಬಸ್ಸಾರಿಗೆ ಸರಿ ಮಾತ್ರ ಇದು ಪಲ್ಯ. ನೆಲವರೆಕಾಯಿ ಅಂತೀವಿ ನಾವು ಇದನ್ನು. ಈಗ ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಈಗ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕಿ ಸಣ್ಣದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ ಹಸಿರು ಮೆಣಸಿನ್ಕಾಯಿ. ಯಾಕೆ ಅಂದರೆ ಅದ್ರ ಜೊತೆಗೆ ಸಿಕ್ಕಿದ್ರು ತಿನ್ಕೊಂಬಿಡ್ಬೇಕು, ದಪ್ಪದಾಗಿ ಹಾಕಿದ್ರೆ ತಿನ್ನೋಕ್ಕಾಗಲ್ಲ, ಖಾರ ಖಾರ ಅನಿಸ್ಬಿಡ್ತದೆ. ಆ ಪಲ್ಯ ಜೊತೆಗೆ ಇದನ್ನು ತಿನ್ಕೊಂಬಿಡ್ಬೋದು, ಸಣ್ಣಗೆ ಹಚ್ಚಿದ್ರೆ ಖಾರ ಗೊತ್ತಾಗಲ್ಲ. ಈಗ ಅದರೊಳಗೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದರೊಳಗೆ ಇವಾಗ ನೀರೆಲ್ಲ ಬಸ್ದಿಟ್ಕೊಂಡಿದ್ದೆ ಸೊಪ್ಪು ನೀರು, ಅದನ್ನು ಇವಾಗ ಅದರೊಳಗೆ ಬಗ್ಸ್ತಾಯಿದ್ದೀನಿ ಬೇಯಿಸ್ಕೊಂಡಿರೋದನ್ನ, ನೆಲವರೆಕಾಯಿ ಮತ್ತು ಹಸಿ ಅವರೆಕಾಳು. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದ್ರ ಮೇಕೆ ಕಾಯಿ ತುರಿ ಹಾಕ್ತೀನಿ. ಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮುಗೀತು ಪಲ್ಯ. ಇದು ಮೊದಲನೇ ಕೂಗ್ಸ್ಕೋಬೇಕಾದ್ರೆ ಉಪ್ಪು ಹಾಕಿರ್ತೀವಲ್ವ, ಅದನ್ನ ನೋಡ್ಕೊಂಡು ಸ್ವಲ್ಪ ಪುಡಿ ಉಪ್ಪು ಹಾಕೊಬೇಕು, ಇಷ್ಟೇ. ಸೂಪರಾಗೈತೆ, ಮಾಡ್ಕೊತೀನಿ.